ಇವತ್ತು ನಾನು ಮಶಾಣದಲ್ಲಿದ್ದೀನಿ ಸ್ನೇಹಿತರೆ. ಯಾವ ಸದ್ದು ಇಲ್ಲ, ಸೌಂಡು ಇಲ್ಲ, ತುಂಬ ಶಾಂತವಾಗಿದೆ. 3 ವರ್ಷದ ಮುಂಚೆ ನನ್ನ ತಾಯಿ ತೀರ್ಕೊಂಡ್ರು. ದೊಡ್ಡವರು ಕೆಲವೊಂದು ಮಾತು ಹೇಳ್ತಾರೆ ಸ್ನೇಹಿತರೆ, ಇಂಥ ಕೆಲಸ ಮಾಡಬೇಡಿ ಅಂತ, ಇಂಥ ಕೆಲಸ ಮಾಡಿ ಅಂತ. ಅದನ್ನು ನಾವು ಪಾಲಿಸ್ಬೇಕು. ಇದು ನನಗೆ ಅನುಭವ ಆಗಿದೆ. ಯಾಕೆಂದರೆ ನನ್ನ ತಾಯಿ ಬದುಕಿದ್ದಾಗ ಕೆಲವೊಂದು ವಿಷಯಗಳನ್ನ ಮಾಡಬೇಡ, ಮಾಡು ಅಂತ ಹೇಳೋರು. ಆದರೆ ನಮ್ಮ ವಯಸ್ಸು, ನಮ್ಮ ರಕ್ತ ಬಿಸಿ ರಕ್ತ, ಕೆಲವೊಂದು ಮಾತು ಕೇಳ್ತಿರ್ಲಿಲ್ಲ. ಇಲ್ಲ, ನಾವು ಇದನ್ನೇ ಮಾಡ್ತೀವಿ, ಇದನ್ನೇ ನಾವು ಮಾಡೋದು ಅಂತ ಹೇಳ್ತಾಯಿದ್ದೆ. ಆದರೆ ನನ್ನ ತಾಯಿ ತೀರ್ಕೊಂಡ್ಮೇಲೆ ನಾವು ಯಾವುದು ಮಾಡಬೇಡ ಅಂತ ಹೇಳ್ತಾಯಿದ್ರು ಅದನ್ನು ಮಾಡಿದ ಮೇಲೆ ತುಂಬ ಪಶ್ಚಾತ್ತಾಪ ಪಟ್ಟಿದ್ದೀವಿ, ಇದನ್ನು ಮಾಡಬಾರ್ದಾಗಿತ್ತು ಈ ಕೆಲಸಗಳನ್ನ ಅಂತ. ಕೆಲವೊಂದು ಅವರಿಗೆ ಜೀವನದಲ್ಲಿ ಅನುಭವ ಆಗಿರುತ್ತೆ, ಆ ಅನುಭವದ ಮೇಲೆ ಹೇಳ್ತಾರೆ. ಯಾರ್ಯಾರು ವೀಡಿಯೋ ನೋಡ್ತೀರಾ ನೀವು ಅಷ್ಟೇ ತಂದೆ ತಾಯಿ ಮಾತುಗಳನ್ನ ದಯವಿಟ್ಟು ಕೇಳಿ. ಯಾಕೆಂದರೆ ಅವರಿಗೆ ಅನುಭವ ತುಂಬ ಆಗಿರುತ್ತೆ. ಇಂಥ ಕೆಲಸ ಮಾಡಬೇಡ ಅಂತ ಹೇಳಿದ್ರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಆ ಅನುಭವದ ಮೇಲೆ ನಮಗೇನೋ ಒಂದು ಒಳ್ಳೇದಾಗುತ್ತೆ ಸ್ನೇಹಿತರೆ. ನಾನು ಅಷ್ಟೇ ಕೆಲವೊಂದು ಮಾತುಗಳು ಕೇಳ್ದಲೇ ಬಿಸಿ ರಕ್ತ ಕುದೀತಾ ಇತ್ತು, ಏನೇನೋ ಕೆಲಸಗಳು ಮಾಡಿಬಿಟ್ವಿ. ಆದರೆ ಈಗ ಅನುಭವ ಆಗ್ತಿದೆ ನಾವು ಆ ಕೆಲಸಗಳನ್ನ ಮಾಡಬಾರ್ದಾಗಿತ್ತು ಅಂತೇಳಿ. ಯಾಕೆಂದರೆ ಲೈಫಲ್ಲಿ ಒದೆಗಳು ಬಿದ್ದ ಮೇಲೇ ನಮಗೆ ಗೊತ್ತಾಗೋದು, ಅನುಭವ ಆಗೋದು. ನಮಸ್ತೆ ಸ್ನೇಹಿತರೆ.